ಸಿಎಂ ಸಿದ್ದರಾಮಯ್ಯ ಹಿಜಾಬ್ ನಿಷೇಧ ಹಿಂಪಡೆಯುವುದಾಗಿ ಹೇಳಿದ ಬೆನ್ನಲ್ಲೇ ಬಿಜೆಪಿ ಹಾಗೂ ಹಿಂದೂ ಪರ ಸಂಘಟನೆಗಳು ಆಕ್ಷೇಪ ವ್ಯಕ್ತಪಡಿಸಿವೆ. ಇತ್ತ ಸಚಿವ ಸಂತೋಷ್ ಲಾಡ್ ಸಿದ್ದರಾಮಯ್ಯನವರ ಹೇಳಿಕೆಯನ್ನು ಸಮರ್ಥಿಸಿಕೊಂಡಿದ್ದಾರೆ. ಹಿಜಾಬ್ ಹಾಗೂ ಇನ್ನಿತರ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾಧ್ಯಮಗಳು ಧರ್ಮ ದಂಗಲ್ ಎಂಬ ಪದ ಬಳಸುತ್ತಿವೆ. ಧರ್ಮ ದಂಗಲ್ ಹೇಗೆ ಆಗುತ್ತೆ? ಕಾನೂನಾತ್ಮಕವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ಆದೇಶ ವಾಪಸ್ ಪಡೆಯುವ ಅವಕಾಶವಿದೆ. ಎಲ್ಲವನ್ನೂ ಪರಾಮರ್ಶೆ ಮಾಡಿ ನಿರ್ಧಾರ ಮಾಡಲಾಗುತ್ತೆ ಎಂದರು. ಅಲ್ಲದೆ ಮುಸ್ಲಿಂ ತುಷ್ಟೀಕರಣ ಎಂಬುದು ವಿರೋಧ ಪಕ್ಷದ ದೃಷ್ಟಿಕೋನ. ಎಲ್ಲ ಧರ್ಮಗಳನ್ನು ಸಮಾನವಾಗಿ ನೋಡುತ್ತೇವೆ ಎಂದು ತಿಳಿಸಿದರು.
ಕಾನೂನಾತ್ಮಕವಾಗಿ ಅದೇನು ತಪ್ಪೇನಿದೆ ಅದರಲ್ಲಿ ಹೇಳಿರೋದು? ದಂಗಲೇನು? ಹಿಜಾಬ್ ದಂಗಲ್ ಅಂದ್ರೆ ಏನು? ಅಲ್ಲ, ಈ ಪದ ಯಾಕೆ ಕೇಳ್ತೀರಿ ನೀವು? ಅಲ್ಲ, ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಹಿಜಾಬ್ ದಂಗಲ್ ಅಂದ್ರೆ ಏನು? ಅಲ್ರಿ, ದಂಗಲ್ ಅಲ್ಲ, ಸಾರಿ, ಅಲ್ಲ ನಮ್ಮ ಅಲ್ರಿ, ಧರ್ಮ ದಂಗಲ್ ಏನಾಗಿದೆ ಅದರಲ್ಲಿ?
ಧರ್ಮದಂಗಲ್ ಚಾಲೂ ಆಗ್ತದೆ.
ಅಲ್ಲ, ಸುಮ್ಮನೆ ಧರ್ಮ ದಂಗಲ ಅಲ್ರಿ, ಧರ್ಮ ದಂಗಲ್ ಏನಾಗಿದೆ ಹೇಳ್ರಿ ಅದರಲ್ಲಿ?
ಅಲ್ಲ, ಹಿಂದಿದ್ದಾಗ ಹಿಂದಿನಿಂದ ಕೂಡ
ಅಲ್ಲ, my request you my friends is with utmost respect, due respect you all, ಪದಗಳು ಕೂಡ ನೀವು ಸುಮ್ಮನೆ ಹೆಂಗೆ ಬೇಕು ಧರ್ಮ ದಂಗಲ್ ಆಗ್ತಾದೆ ಅಂದ್ರೆ ಏನು?
ಅಂದ್ರೆ ಹಿಂದೆ ಕೂಡ ಅದು
ಅದೇ ಸರ್, ಸಿಎಂ ಅವರು
ಅಲ್ಲ, ಕಾನ್ಸ್ಟಿಟ್ಯೂಷನ್ ಅಲ್ಲ ರೀ, CM ಅವ್ರು ಹೇಳಿರ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಇದೆ ಇಲ್ಲೋ? ಮತ್ತು ಕಾನ್ಸ್ಟಿಟ್ಯೂಷನ್ ರೈಟ್ ಇದ್ಮೇಲೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದ್ರೆ ಮುಗೀತು. ನೀವು ಹೇಳ್ಬೇಕು ಹಂಗೆ. ಮತ್ತೆ ಯಾರಿಗೆ ಪ್ರಶ್ನೆ ಕೇಳಿದ್ರು ಕೂಡ ಅದನ್ನೇ ಕೇಳಬೇಕು. ಇದು BJP ಅವ್ರು ಮಿಸ್ಯೂಸ್ ಮಾಡಕ್ಕೆ ಹೋಗ್ತಾರೆ, ನೀವು ಹೇಳ್ರಿ ಕಾನ್ಸ್ಟಿಟ್ಯೂಷನ್ ಪ್ರಾವಿಷನ್ ಇದೆ ಕೇಳ್ರಿ.
ಸರ್, ಈಗ
ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಅವಕಾಶ ಇದೆ ಇಲ್ಲೋ? ಮೊನ್ನೆ ಮತ್ತು ಮಾನ್ಯ ಮುಖ್ಯಮಂತ್ರಿಯವ್ರು ಏನು ತಪ್ಪೇನು ಮಾಡಿದಾರೆ ಅದರಲ್ಲಿ?
ಸರ್, ವಿರೋಧ ಪಕ್ಷದವರು
ಅಲ್ರಿ, ವಿರೋಧ ಮಾಡಲಿಕ್ಕೆ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ, ಬಟ್ CM ಮಾಡಿರ್ತಕ್ಕಂಥದ್ದು. ನಾನೊಬ್ಬ ಹಿಂದೂ ಅಲ್ವಾ? ನಾನು ವಿರೋಧ ಮಾಡ್ತಾ ಇಲ್ಲಲ್ಲ. ನೀವು ಹಿಂದೂ ಅಲ್ವಾ? ನೀವು ವಿರೋಧ ಮಾಡ್ತಿದ್ದೀರಾ? What is your opinion on this? ಅಲ್ಲ, ನನ್ನ ಒಪಿನಿಯನ್ ಆಯ್ತು ರೀ.
ಅಲ್ಲ ಸರ್,
ಅಲ್ಲ, I have also got right to ask about your opinion also, right?
ಅಲ್ಲ ಸರ್, ವಿರೋಧ ಪಕ್ಷದವರು ಒಂದು ಏನಂತ ಹೇಳಿದ್ರೆ
ಅಲ್ರಿ, ಒಂದು ನಿಮಿಷ ರೀ, ಅಲ್ಲ ಒಂದು ನಿಮಿಷ ಪ್ಲೀಸ್. ವಿರೋಧ ಪಕ್ಷದವರು ವಿರೋಧ ಮಾಡ್ಲಿಕ್ಕೆ ಅಧಿಕಾರ ಇದೆ, ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. But everybody in this country I have got rules and regulations, constitution ಇದೆಯಲ್ಲೋ, ಅದ್ರ ಪ್ರಕಾರ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಯವರು.
ಅಲ್ಲ, ಒಂದೇ ಜಾತಿ ಒಂದೇ ಧರ್ಮಕ್ಕೆ ಏನಂತ ತುಷ್ಟೀಕರಣ ಮಾಡ್ತಾ ಇದೆ
ಅದು
ಮುಸ್ಲಿಂ ತುಷ್ಟೀಕರಣ ಮಾಡ್ತಾ ಇದ್ದಾರೆ
ಕಾಂಗ್ರೆಸ್.
ನೀವು ಹೇಳ್ತಾರ, ನಿಮ್ಮ ದೃಷ್ಟಿಕೋನ ಅದ್ರ ರೀತಿ ಇದೆ.
ಬಿಜೆಪಿ.
ಇಲ್ಲ, ವಿರೋಧ ಪಕ್ಷದವ್ರು
ಬಿಜೆಪಿ ಈಗ ಆರೋಪ ಮಾಡ್ತಾರೆ.
ಅಲ್ಲ, ವಿರೋಧ ಪಕ್ಷದ ದೃಷ್ಟಿಕೋನ ಅದಿರೋದಲ್ಲ. ಮತ್ತು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೇನು? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೇನು? ನಾವು ಹಿಂದೂಗಳಿಗೆ, ಮುಸಲ್ಮಾನರಿಗೆ, ಸಿಖ್ರಿಗೆ, ಇಸಾಯಿಗಳಿಗೆ, ಜೈನರಿಗೆ, ಬುದ್ಧರಿಗೆ ನಾವೆಲ್ಲರೂ ಒಂದೇ ಸಮ ನೋಡ್ಕೊಳ್ತೀವಿ. ಕಾನೂನಾತ್ಮಕ ಯಾವ್ದಾವ್ದು ಪರಿಶೀಲನೆ ಮಾಡಬೇಕು, ಸಂವಿಧಾನದಾಗ ಯಾರ್ಯಾರಿಗೆ ಅಧಿಕಾರ ಇದೆ, ಯಾವ ರೀತಿ ಇರಬೇಕಂತ ಏನು ಸಂವಿಧಾನ ಇದೆ, ಅದರ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಯವರು ಮಾಡ್ತಿದ್ದಾರೆ. ಅದು ಮುಖ್ಯಮಂತ್ರಿಯವ್ರ ತೀರ್ಮಾನ.
ಸರ್, ನಿಗಮ ಮಂಡಳಿ ಏನಾಯ್ತು?
ಇನ್ನು ಹಿಜಾಬ್ ವಿಚಾರವಾಗಿ ಕಾನೂನಾತ್ಮಕವಾಗಿ ಯಾವ ರೀತಿ ಇರಬೇಕು ಅಂತ ಇದೆಯೋ ಅದೇ ರೀತಿ ಮುಂದುವರಿಯುತ್ತೆ ಎಂದು ತಿಳಿಸಿದರು. 9 Live News Dharwad.